ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಭಾರತೀಯ ಸಂಸ್ಕೃತಿಯನ್ನ ಅರಿತವರೆಲ್ಲರೂ ಉಂಗುರವನ್ನ ಸಾಮಾನ್ಯವಾಗಿ ತೊಡುತ್ತಾರೆ. ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಇದೊಂದು ಫ್ಯಾಷನ್ ಆಗಿಬಿಟ್ಟಿದೆ. ಮಾರುಕಟ್ಟೆಯಲ್ಲಿ ನಾನಾ ತರಹದ ಉಂಗುರಗಳು ಬಂದಿವೆ. ಅದರ ಸಾಲಿಗೆ ಇದೀಗ ಸ್ಮಾರ್ಟ್ ಉಂಗುರಗಳು ಸೇರಿವೆ. ಚಿನ್ನ, ಬೆಳ್ಳಿ, ಲೋಹದ ಉಂಗುರವನ್ನ ತೊಡುವವರಿದ್ದಾರೆ. ಆದರೆ ಸ್ಮಾರ್ಟ್ ಉಂಗುರ ಸಹ ಮಾರುಕಟ್ಟೆಗೆ ಇದೀಗ ಧಾವಿಸಿದೆ. ಇವು ಸುಲಭವಾಗಿ ನಗದು ರಹಿತ ಪಾವತಿಯನ್ನ ಮಾಡುವ ಕಾರ್ಯವನ್ನ ನಿರ್ವಹಿಸುತ್ತವೆಯಂತೆ. ಹೌದು, ಸ್ಮಾರ್ಟ್ ರಿಂಗುಗಳು ಯಾವುದೇ ಡಿಜಿಟಲ್ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಇಲ್ಲದೆ ಮತ್ತು ಫೋನ್ ಪೇ ಮತ್ತು ಪೇಟಿಎಂ ಅಗತ್ಯವಿಲ್ಲದೆ ಸ್ಮಾರ್ಟ್ ರಿಂಗ್ ಬಳಸಿ ನಗದು ರಹಿತ ವ್ಯವಹಾರವನ್ನ ಮಾಡಲು ಸಾಧ್ಯವಾಗುತ್ತಂತೆ. ಅಚ್ಚರಿಯ ಸಂಗತಿ ಎಂದರೆ ಸ್ಮಾರ್ಟ್ ರಿಂಗ್ ಅನ್ನ ಹಾಂಗ್ಕಾಂಗ್ ಮೂಲದ ಟೋಪಿ ಕಂಪನಿ ಅಭಿವೃದ್ಧಿಪಡಿಸಿದ್ದು, ಇದು ವೈರ್ಲೆಸ್ ಮತ್ತು ಚಿಪ್ಗಳನ್ನ ಒಳಪಡಿಸಿದೆಯಂತೆ. ಇನ್ನು ಈ ಸ್ಮಾರ್ಟ್ ರಿಂಗ್ ಫೋನ್ ಅಪ್ಲಿಕೇಶನ್ ಮೂಲಕ ಕಾರ್ಯನಿರ್ವಹಿಸಲಿದ್ದು, ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂಬುದನ್ನ ನೋಡುವುದಾದ್ರೆ, ಸ್ಮಾರ್ಟ್ ರಿಂಗ್ ಬಳಕೆದಾರರು ಆಯಾ ಆಪ್ಗಳ ಮೂಲಕ ಬ್ಯಾಂಕ್ ಖಾತೆಯನ್ನ ಲಿಂಕ್ ಮಾಡಬೇಕು. ಇದರ ಅನ್ವಯ ಸ್ಮಾರ್ಟ್ ರಿಂಗ್ ಕಾರ್ಯನಿರ್ವಹಿಸುತ್ತಂತೆ. ಮತ್ತೊಂದು ಅಚ್ಚರಿಯ ಸಂಗತಿ ಅಂದರೆ, ಫೋಟೋ ಕಂಪನಿ ತಯಾರಿಸುವ ಈ ಸ್ಮಾರ್ಟ್ ರಿಂಗ್ ಅನ್ನ ಚಾರ್ಜ್ ಮಾಡಬೇಕಾಗುತ್ತಂತೆ. ಇದನ್ನ ಶಾಪಿಂಗ್ ಮಾಲ್ಗಳಲ್ಲಿರುವಂತಹ ಪೇಮೆಂಟ್ ಯಂತ್ರಗಳ ಬಳಿ ಜಸ್ಟ್ ತೋರಿಸಿದ್ರೆ ಸಾಕು, ನಗದು ರಹಿತ ಪಾವತಿ ತಾನಾಗೆ ಮಾಡುತ್ತಂತೆ. ಸದ್ಯ ಮಾರುಕಟ್ಟೆಯಲ್ಲಿ ರಾರಾಜಿಸುತ್ತಿರುವಂತಹ ಸ್ಮಾರ್ಟ್ ರಿಂಗ್ ಗ್ರಾಹಕರ ಮನ ಸೆಳೆದಿದೆ. ಭಾರತದಲ್ಲೂ ಎಲೆಕ್ಟ್ರಾನಿಕ್ ಸ್ಮಾರ್ಟ್ ಆಫ್ ಎಂಬ ಕಂಪನಿ ವಾಚ್ ಒಂದನ್ನ ಬಿಡುಗಡೆ ಮಾಡಿದೆ. ಇನ್ನು ಈ ಬಿಡುಗಡೆಯಾದಂತಹ ವಾಚ್ ಹಲವೆಡೆ ಗ್ರಾಹಕರಿಗೆ ದೊರೆಯಲಿದೆ ಎಂದು ಕೂಡ ಲಭ್ಯವಾಗಿದೆ.